ನಾನು ಯಾವತ್ತಿದ್ರೂ ಭಗತ್ ಹುಡುಗಿ.
I love you, Janu. I love you.
First ಸಿನಿಮಾಯಿಂದನೇ best cinema ಕೊಡಬೇಕು, ಇಲ್ಲ ನಾವು ಇಲ್ಲಿ ಸಸ್ಟೈನ್ ಆಗೋದು ಕಷ್ಟ ಅನ್ನೋದು ನಂಗೆ ಕ್ಲಾರಿಟಿ ಇದೆ. ಒಂದು ಖುಷಿ ಏನಿದೆ ಅಂದರೆ ಈ ಥರದೊಂದು ಸಬ್ಜೆಕ್ಟ್ ನನಗೆ ಸಿಕ್ಕಿದೆ ಅನ್ನೋದೇ ನನ್ನ ಹೆಮ್ಮೆ.
ಟೆನ್ಷನ್ ಕೊಡಿಸ್ತಾರೆ ಇವರು ಅಂತ.
ಈಗ ಅದು ನಿಮಗೆ
ನಾನು ಆಲ್ಮೋಸ್ಟ್ 2018 ಸಿನಿಮಾ ಮಾಡ್ತಾ ಇದ್ದೀನಿ. ನಾನೇನು ಹರಪ್ಪ ಮಹೇಶ್, ನನಗೆ ಗಾಬರಿ ಆಗ್ತಾ ಇದೆ ಇವರೆಲ್ಲ ಹೇಳ್ತಾರೆ.
ಇವಾಗ ನಮ್ದು ಕಾಂಪಿಟೇಷನ್ ಅಂದರೆ ಕನ್ನಡ ಫಿಲ್ಮ್ಸ್ ಅಷ್ಟೇ ಅಲ್ವಾ? ಇವಾಗ ಯೂನಿವರ್ಸಲ್ ಕಂಟೆಂಟ್, ಎಲ್ಲರೂ OTT ನೋಡ್ತಾರೆ, ಎಲ್ಲ ಫಿಲ್ಮ್ಸ್ ನೋಡ್ತಾರೆ. ಸೊ ಜನರಿಗೆ ಒಂದು ಯುನೀಕ್ನೆಸ್ ಬೇಕು. ಸೊ ಅಫ್ಕೋರ್ಸ್ ಇದು ಒಂದು parallel life story, and recent ಟೈಮ್ಸಲ್ಲಿ ಇಂಡಸ್ಟ್ರಿಯಲ್ಲಿ ಈ ಥರದೊಂದು ಸ್ಟೋರಿ ಬಂದಿಲ್ಲ. ಆ್ಯಂಡ್ ಆಸ್ you told, ಇದೂ ತುಂಬ ಡಿಫ್ರೆಂಟ್ ಅಪ್ರೋಚ್.
ಸೀರಿಯಲ್ ಅವರೆಲ್ಲ ತಪ್ಪಾಗಿ ತಿಳ್ಕೊಬಾರ್ದು, ಬಟ್ ಇದು ನನ್ನ ಪರ್ಸ್ನಲ್ ಒಪಿನಿಯನ್. ನಾನು ಸೀರಿಯಲ್ ಬಿಟ್ಟಿದ್ದಕ್ಕೆ ಕಾರಣನೇ ಅದು ಸರ್. ಅಂದರೆ ಜನರಲಿ ಎಲ್ಲರೂ ಒಪ್ಕೊಳ್ಳಲ್ಲ ಅದನ್ನು. ಫೈನಲಿ ನನಗೆ ಸಿನಿಮಾನೇ ಮಾಡಬೇಕು ಅನ್ನೋದು ಕಾನ್ಷಿಯಸ್ ಇದ್ದಾಗ ಏನಕ್ಕೆ ಅಲ್ಲಿ ಟೈಮ್ ಸ್ಪೆಂಡ್ ಮಾಡ್ತಿದ್ಯಾ ಅಂದರೆ, ಸೀರಿಯಲ್ ಮಾಡಿದಾಗಲೂ ನನಗೆ ಕ್ಲಾರಿಟಿ ಇತ್ತು, best way to face camera ಸೀರಿಯಲೇ. ಸೀರಿಯಲಿಂದ ಯಾರೆಲ್ಲ ಸಿನಿಮಾಗೆ ಬಂದಿದ್ದಾರೋ ಒಳ್ಳೆ ಆ್ಯಕ್ಟ್ರುಗಳಾಗಿದ್ದಾರೆ ಅನ್ನೋದು ಪ್ರೂವನ್.
ನನ್ಗೇನಂದ್ರೆ ಚಿಕ್ಕವರು ಚಿಕ್ಕದಾಗಿ ಸಿನಿಮಾ ಮಾಡ್ತಿದೀವಿ, ಚಿಕ್ಕದಾಗಿ ಮಾಡ್ಬಿಡೋಣ ಅಂತ. ಇವರು ಒಳಗೆ ಬರ್ತಾರೆ, ದೊಡ್ಡದಾಗತ್ತೆ ಅನ್ನೋ ಎಕ್ಸ್ಪೆಕ್ಟೇಷನ್ ಆಗಿಲ್ಲ. ನಾನು ಪ್ರತಿ ಸಲ ಅವ್ರನ್ನ ಒಪ್ಸೋದ್ರಲ್ಲೇ ಇದ್ದೆ ಅಂದಿದ್ರೆ, ಎಕ್ಸ್ಪ್ಲೇನ್ ಮಾಡಿ ಹಿಂಗಾಗಬೇಕು ಅನ್ನೋ ಪ್ರಾಸೆಸ್ಸಲ್ಲೇ ಇದ್ದಿದ್ರೆ ನಾನು ಈ ಸಿನಿಮಾ ಕಟ್ಕೊಡಕ್ ಆಗ್ತಾನೆ ಇರಲಿಲ್ಲ. ಅದು ಆ ಮಳೆನಲ್ಲಿ ಕಾಣದೇ ಇರೋ ಜಾಗದಲ್ಲಿ ಮೊದಲನೇ ಸಲ ಸಾಧ್ಯನೇ ಇರ್ತಿಲ್ಲ. ಅದು ಅವರ ಸಪೋರ್ಟು ತುಂಬ ಇತ್ತು.
ಇಲ್ಲ ಸರ್, ಇವರು ಜಾಸ್ತಿ ಹೇಳ್ತಾರೆ.
ಅಪೋಸಿಟ್ ಕ್ಯಾರೆಕ್ಟರ್ಸು ಎಷ್ಟು ಸ್ಟ್ರಾಂಗ್ ಇರ್ತಾರೋ, ನಾವು ಹೊಸಬ್ರು ಅದನ್ನು ಅವ್ರ ಜೊತೆ ಕಾಂಪೀಟ್ ಅಂತಲ್ಲ, ನಮ್ಗೆ ಗೊತ್ತಿಲ್ಲದೇನೆ ಅದನ್ನು ಅವ್ರಿಗೆ ಮ್ಯಾಚ್ ಮಾಡೋಕ್ಕೆ ಟ್ರೈ ಮಾಡಿದ್ರೆ ಸಾಕು.
ಕೋಪ್ ಅಪ್ ಮಾಡಿದ್ರೆ ಸಾಕು.
ಅದಿದ್ದು ವರ್ಕ್, ಆ ಥರ ವರ್ಕ್ ಆಗಿದೆ ಅನ್ನೋದೇ ನನಗೊಂದು ಹ್ಯಾಪಿನೆಸ್.
ನಮ್ಮಲ್ಲಿ ಅದು ಸುಮಾರು ಹಿಂದೆ TN Sitaram ಅವರ ಸಿನಿಮಾ ಮಾಡಿದಂಥರಿಂದಲೂ ನಾವು ನೋಡ್ತಾ ಬಂದಿದ್ದೇವೆ. ಈ ಸೀರಿಯಲ್ಲಿಂದ ಬಂದಂಥ ವ್ಯಕ್ತಿಗಳು ಆ ಸೀರಿಯಲ್ಲಿನ ಮೂಡನ್ನು ಸಿನಿಮಾದಲ್ಲೂ ಅನಿವಾರ್ಯವಾಗಿ ತರ್ತಾರೋ ಅಥವಾ ಅವ್ರಿಗೆ ಗೊತ್ತಿಲ್ಲದೆ ಹೇಗೆ ನುಸುಳುತ್ತದೋ, ವರ್ತಮಾನದಲ್ಲೂ ಅಂಥದ್ದು ಒಂದು ಸಿನಿಮಾ ನಮ್ಮ ಮಧ್ಯೆ ಇದೆ. ಈಗ ಅದು ಸಿನಿಮಾ ಆಗುವ ಬದಲು ಸೀರಿಯಲ್ ಥರನೇ ಇದೆ ಅನ್ನುವಂಥ ವ್ಯಾಖ್ಯಾನವೂ ಆಗ್ತಾದೆ. ನಿಮಗೆ ಆ ಭಯ ಏನಾದರೂ ಕಾಡಿತ್ತ ಅಥವಾ ಆ ಎಚ್ಚರದಲ್ಲಿ ವರ್ಕ್ ಮಾಡಿದರೆ ಏನು?
ಸರ್, ನಾನು ಸಿನಿಮಾ ನೋಡುವಾಗ ನಂದು ಸ್ವಲ್ಪ ಕಮರ್ಷಿಯಲ್ ಆಗಿ ಇರ್ತೀನಿ ಸರ್ ನಾನು. ನನ್ನ ಆಯ್ಕೆಗಳು ಅದೇ ಥರನೇ ಇರುತ್ತೆ. ಕಮರ್ಷಿಯಲ್ ಯಾಕೆ ಅಂತಂದರೆ ಅದೊಂದು ಎಂಟರ್ಟೈನ್ಮೆಂಟ್ ಮೀಡಿಯಾ. ನಾನು ಸಂದೇಶ ಹೇಳಲಿಕ್ಕೆ ಸಿನಿಮಾಗೆ ಬರಬೇಕಂತೇನಿಲ್ಲ, ಅದು ನನ್ನ ಲೈಫ್ ಸ್ಟೈಲಲ್ಲಿ ಇದ್ರೂ ಸಾಕದು. ನಾನು ಯಾರೋ ಒಬ್ಬಿಬ್ರಿಗೆ ಇನ್ಫ್ಲೂಯೆನ್ಸ್ ಮಾಡಿದ್ರೆ ಸಾಕು ಲೈಫ್ ಸ್ಟೈಲಲ್ಲಿ ಅದು. ಅದಕ್ಕೆ ಸಿನಿಮಾ
ಈಗಿನ ವರ್ತಮಾನದಲ್ಲಿ ಸಿನಿಮಾದವರಿಂದ ನಾವು ಎಕ್ಸ್ಪೆಕ್ಟ್ ಮಾಡೋದಷ್ಟೇ.
ಅಷ್ಟೇ ಸರ್,
ನೀವು ಸಿನಿಮಾದಲ್ಲಿ ಏನು ಬೇಕಾದರೂ ಮಣ್ಣು ಹೊರಿ, ಏನು ಬೇಕಾದರೂ ಕಡದೆ ಹಾಕಿ, ಜೀವನದಲ್ಲಿ ಸುಬಗರಾಗಿರಿ.
ಅಷ್ಟೇ.
ಹೌದು
ಸೊ ಹಾಗಾಗಿ ನಾನು ಅದನ್ನು ಕಮರ್ಷಿಯಲ್ ಆಗೇ ನೋಡ್ತೀನಿ ಸರ್. ಎಂಟರ್ಟೈನ್ಮೆಂಟ್, ಸಿನಿಮಾ ನೋಡೋಕೆ ಬಂದಿದ್ರೆ ಅವ್ನು ಎಂಟರ್ಟೈನ್ ಮಾಡಬೇಕು. ಆಗಲೇ ಹೇಳಿದಾಗ ನನ್ನ ಬುದ್ಧಿವಂತಿಕೆ ತೋರಿಸೋ ಮೀಡಿಯಾ ಅಲ್ಲ ಅದು, ಎಲ್ಲರಿಗೂ ಇಷ್ಟ ಆಗುವಂಥ ವಿಷಯ ಆಗಬೇಕು.
ಹೌದು.
ಹಾಗಾಗಿ ನೀವು ಹೇಳಿದ್ದು ವಿಷಯ ನಿಜ ಸರ್. ಅದು
ಯಾಕಂದರೆ ಸೀರಿಯಲ್ನಿಂದ ಬಂದವರು ಅಲ್ಲ, ನಾನು ಹೇಳಿದ ಸರಿ ಅಂತ ಅನಿಸ್ತದೆ ಅಂತ ಅಂದ್ಕೊಳ್ತೇನೆ. ಸೀರಿಯಲ್ನಿಂದ ಬಂದ ಪ್ರತಿಯೊಬ್ಬ ಬಹಳ ಖ್ಯಾತ ಪ್ರಖ್ಯಾತ ನಿರ್ದೇಶಕರು ಕೂಡ ಎಲ್ಲೋ ಒಂದು ಕಡೆ ಅದರ ಗುಂಗಿಂದ ಹೊರಗೆ ಬರ್ಲಿಕ್ಕೆ ಆಗದೇನೆ ಅವರಿಂದ ನಾವು ಎಕ್ಸ್ಪೆಕ್ಟ್ ಮಾಡದ ಸಿನಿಮಾಗಳು, ಕೃತಿಗಳು ಬಂದಿಲ್ಲ.
ಈ ಪ್ರೆಷರ್ ಇತ್ತು ಸರ್. ಅಂದರೆ ನಮಗೆ ಯಾರು ಬಂದು ಹೇಳಿದ್ದಲ್ಲ, ನಮಗೆ ಗೊತ್ತಿರೋ ವಿಷಯ ಅದು. ಹಾಗಾಗಿ ಹಂಗೆ ಮಾಡಬಾರ್ದು ಅಂತ ಮಾಡಿದ್ದಲ್ಲ ನಾವು. ಬೇಸಿಕಲಿ ನಮ್ಮ ಸ್ಟ್ರಕ್ಚರೇ ಆ ಥರ ಇತ್ತು. ನಾವು ಸಿನಿಮಾನ ಸಿನಿಮಾ ಥರನೇ ತೋರಿಸ್ಬೇಕು ಅಂತ. ನಮ್ಮ ಎಡಿಟಿಂಗ್ ಆಗಲಿ 2 ಗಂಟೆ 6 ನಿಮಿಷ ಇದೆ ಸಿನಿಮಾ ಈಗ. ನನ್ನ ಫೈನಲ್ ಕಟ್ ಬಂದು 2 ಗಂಟೆ 17 ನಿಮಿಷ. ಮತ್ತು ಕೂತು ಟೀಮ್ ಎಲ್ಲ ಡಿಸ್ಕಸ್ ಮಾಡಿ ಅದನ್ನು 2 ಗಂಟೆ 6 ನಿಮಿಷಕ್ಕೆ ಇಳಿಸಿದ್ರ ಕಾರಣನೇ ಅದು. ಎಲ್ಲನೂ ಸ್ಪೂನ್ ಫೀಡ್ ಮಾಡೋ ಅಗತ್ಯನೂ ಇಲ್ಲ ಆಡಿಯನ್ಸ್ಗೆ. ಕೆಲವು ಅವ್ರಿಗೂ ಪ್ರಶ್ನೆಗಳನ್ನ ಹುಟ್ಟಾಕಬೇಕು. ಅವನೊಬ್ಬ ರೈಟರ್ ಆಗಬೇಕು, ಒಳಗಡೆ ಕೂತ್ ನೋಡೋನ್ಗೆ ಒಂದು ಪ್ರಶ್ನೆ ಹುಟ್ಟಾಕದೇ ಇದ್ರೆ ಕೆಲವು ಸಿನಿಮಾಗಳು ಸಿನಿಮಾದಿಂದ ಹೊರಗಡೆ ಹೋದ್ಮೇಲೆ ಕಾಡುತ್ತೆ, ಪ್ರಶ್ನೆಗಳನ್ನ ಹುಟ್ಟಾಕತ್ತೆ. ನೋಡುವಾಗ್ಲೂ ಆ ವಿಷಯಗಳು ಬರಬೇಕು, ಅವನಿಗೆ ಗೆಸ್ ಮಾಡಬೇಕು, ಅವನು ಯಾಮಾರಬೇಕು. ಒಂದೊಂದ್ಸಲ ಅವನು ನೋಡಿ ನಾನು ಹೇಳಿದ್ ಕರೆಕ್ಟ್ ಆಯಿತು ಅನ್ನೋ ಆ ವಿಷಯಗಳನ್ನ ನಾವು ಹುಟ್ಟಾಕದೇ ಇದ್ರೆ ಮಜಾ ಇರೋದಿಲ್ಲ ಅದು. ಅದಕ್ಕೆ ಬೇಕಾದಂಥ ಏನು ಕೆಲಸಗಳು ಅದೆಲ್ಲನೂ ಮಾಡಿದ್ದೀವಿ ಸರ್.
ದೇಶಪಾಂಡೆ ಅವರೇ, ಸಿನಿಮಾದ ಪರಿಭಾಷೆ ಬದಲಾಗ್ತಾ ಇದೆ ಅಂತ ಅನಿಸ್ತದೆ ನಿಮಗೆ? ಅದರ ಹೇಳುವ, ಕಟ್ಟುವ, ಪಾತ್ರಗಳನ್ನು ಸೃಷ್ಟಿಸುವ ಮತ್ತು ಪಾತ್ರಗಳನ್ನು ಇಡೀಯದಾಗಿ ಅದನ್ನು ಅಭಿವ್ಯಕ್ತಿಗೊಳಿಸುವ ಎಲ್ಲ ಮಾದರಿಗಳು ಬದಲಾಗಿದೆ ಅಂತ ಅನಿಸ್ತಾ ಇದೆ
ಅಲ್ಲ, ಅದಕ್ಕೆ ಉತ್ತರ ಹೇಳೋದು ನಾನು ತುಂಬ ಚಿಕ್ಕವನಾಗ್ತೀನಿ ಸರ್. ಯಾಕೆಂದರೆ ನಾನು ಈ ಮನ್ವಂತರ ಕಾಲದಲ್ಲಿದ್ದೀನಿ. ಅಂದರೆ ಈಗ ನೀವು ಯಾವ ಕಾಲಘಟ್ಟ ಹೇಳ್ತಿದ್ದೀರಿ, ನನ್ನ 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 ಪ್ರಾಕ್ಟೀಸ್ ಆಗ್ತಾ ಇರೋದು ಈ ಕಾಲಘಟ್ಟದಲ್ಲೇ.
ಅಥವಾ ಸ್ಥಿತ್ಯಂತರದ ಕಾಲದಲ್ಲಿ?
ಹಾಗಾಗಿ ತುಂಬ ಎಕ್ಸೈಟಿಂಗ್ ಆಗಿದೆ. ಕಾರಣ ಏನು ಅಂದರೆ ತುಂಬ ಕ್ಲಾರಿಟಿ ಇರುತ್ತೆ ಈಗ ಕತೆ ಹೇಳೋರಿಗೆ. ಇವರು ಪಾತ್ರಗಳನ್ನ ಸೃಷ್ಟಿ ಮಾಡುವ ರೀತಿ, ಅಥವಾ ಬೇರೆ ಯಾರೋ ಪಾತ್ರಗಳನ್ನ, ನಮ್ಮ ಸಂದೀಪ್ ಪಾತ್ರಗಳನ್ನು ಸೃಷ್ಟಿ ಮಾಡುವ ರೀತಿ, ಅಥವಾ ರಾಜ್ ಮಾಡುವ ಪಾತ್ರಗಳ ಸೃಷ್ಟಿ ತುಂಬ ಒಂಥರ ಬೇರೆ ಥರದ್ದಿರುತ್ತೆ. ಅಪ್ರೋಚ್ ಬೇರೆ ಥರ ಆಗಿದೆ ಈಗ. ಅಂದರೆ ಅದು ಅಂದರೆ ಈಗ ಬರೀ ಪಾತ್ರದ ಧೋರಣೆ ನೀವು ತೋರಿಸಿದ್ರೆ ಸಾಕಿರುತ್ತೆ, ನೀವು ಅದನ್ನು ಆ್ಯಕ್ಟ್ ಮಾಡುವ ಇದು ಅವಶ್ಯಕತೆ ಇರೋದಿಲ್ಲ ಈಗ ಅಂತ ಅನ್ಸುತ್ತೆ.
ಹೌದು, ನಿಮಗೆ ಹಾಗೆ ಅನಿಸ್ತಾ ಇದೆಯಾ?
ಹಾಂ ಸರ್.
ಹೊಸ ತಲೆಮಾರಿನವರು ನೀವು.
ಹ್ಞೂ.
ಯಾಕೆಂದರೆ ಒಂದು ಕಡೆ ನಮಗೆ ಕೆಲವು ಮಾದರಿಗಳಿವೆ. KGF ಒಂದು ಮಾದರಿ, ಚಾರ್ಲಿ ಒಂದು ಮಾದರಿ, ಅಥವಾ ಧರಣಿ ಮಂಡಲ ಮಧ್ಯದೊಳಗೆ ಒಂದು ಮಾದರಿ, ಶಾಖಾರಿ ಒಂದು ಮಾದರಿ, ಅಥವಾ ಅದರ ಮಧ್ಯೆ ಕಾಂತಾರ ಒಂದು ಮಾದರಿಯಾಗಿ ನಿಲ್ತದೆ.
ಎಸ್.
ಹೊಸಬರು ಬೇರೆ ಬೇರೆ, ಈಗ ಬ್ಲಿಂಕ್ ಅಂತ ಒಂದು ಸಿನಿಮಾ, ಈ ಥರದ ಮಾದರಿಗಳು ನಮ್ಮ ಮಧ್ಯೆ ಇದೆ.
ಹ್ಞೂ.
ಈ ಸಿನಿಮಾದ ಒಟ್ಟು ಅದರ ಪ್ರಕ್ರಿಯೆ ಒಂಥರ ಬದಲಾಗ್ತಾ ಇದೆ ಸಿನಿಮಾದಿಂದ ಸಿನಿಮಾಕ್ಕೆ.
ಎಸ್.
ಆ ಮಧ್ಯೆ ಈ ಸಿನಿಮಾ ಎಲ್ಲಿ ನಿಲ್ಲಬಹುದು ಅಂತ ಅನಿಸ್ತದೆ?
ಹೌದು, ಇವಾಗ ನಮ್ಮದು ಕಾಂಪಿಟೇಷನ್ ಅಂದರೆ ಕನ್ನಡ ಫಿಲ್ಮ್ಸ್ ಅಷ್ಟೇ ಅಲ್ವಾ? ಇವಾಗ ಯೂನಿವರ್ಸಲ್ ಕಂಟೆಂಟ್ ಎಲ್ಲರೂ OTT ನೋಡ್ತಾರೆ, ಎಲ್ಲ ಫಿಲ್ಮ್ಸ್ ನೋಡ್ತಾರೆ. ಸೊ ಜನರಿಗೆ ಒಂದು ಯುನೀಕ್ನೆಸ್ ಬೇಕು. ಸೊ ಅಫ್ಕೋರ್ಸ್ ಇದು ಒಂದು parallel life story, and recent ಟೈಮ್ಸಲ್ಲಿ ಇಂಡಸ್ಟ್ರಿಯಲ್ಲಿ ಈ ಥರದೊಂದು ಸ್ಟೋರಿ ಬಂದಿಲ್ಲ. ಆ್ಯಂಡ್ ಆಸ್ you told, ಇದೂ ತುಂಬ different approach. So definitely I think it should work ಅಂತ ಅನಿಸುತ್ತೆ.
ನೀವು ಸಿನಿಮಾ ನೋಡಿದ್ದೀರಾ? ಅದು ನಿಮಗೇನಾದ್ರೆ ಫೀಲ್ ಆಯ್ತು?
ಹೌದು, ನೋಡಿದ್ದೇನೆ. ನನಗೆ ಇಷ್ಟ ಆಯಿತು. I have lot of hopes on the film.
ಆಳ್ವರೆ
<laughs> ನಮ್ಮ ಸಿನಿಮಾ ನಾವೇ ಹೊಗಳ್ಬೇಕು, ಅದೇ ಪರಿಸ್ಥಿತಿ ಇವಾಗ <laughs>
ಸ್ವಲ್ಪ ಹೊರಗಡೆ ನಿಂತು ನೋಡಿ, ದಕ್ಷಿಣ ಕನ್ನಡದವರು ಹೊರಗಡೆ ನಿಂತು ನೋಡ್ಲಿಕ್ಕೆ ಸಾಧ್ಯ ಆಗತ್ತೆ ಅಂತ ಅನ್ಕೊಂಡಿದ್ದೆ.
ಸರ್. ಇಲ್ಲ, ಅದಕ್ಕೆ ಈ ಥರದ್ದು ಒಂದು ಸಬ್ಜೆಕ್ಟ್ ಮಾಡಿರೋದು, ಅದಕ್ಕೆ ಈ ಥರದ್ದು ಒಂದು ಸಬ್ಜೆಕ್ಟ್ ಮಾಡಿರೋದು.
ಯಾಕಂದ್ರೆ ದಕ್ಷಿಣ ಕನ್ನಡದವರು ಮೊದಲೆಲ್ಲ ಇಡೀ 85 ವರ್ಷದಲ್ಲಿ ದಕ್ಷಿಣ ಕನ್ನಡದವರಿಗೆ ಒಂದು ಅದರದೇ ಆದಂಥ ಇತಿಹಾಸ ಇದೆ ಇಲ್ಲಿ. ಅದನ್ನು ಈಗ ಉಜ್ವಲ ಮಟ್ಟಕ್ಕೆ ನಮ್ಮ ಹುಡುಗರು ತಗೊಂಡೋಗಿ ನಿಲ್ಲಿಸಿದ್ದಾರೆ.
ಹಾಗಾದ್ರೆ ನಮ್ಮ ಜವಾಬ್ದಾರಿ ಜಾಸ್ತಿ ಆಗುತ್ತೆ ಸರ್.
ಅದಕ್ಕಾಗೇನೆ ಹೇಳಿದ್ದು, ಆ ಜವಾಬ್ದಾರಿಯಿಂದ ಮಾತಾಡಿ ಅಂತ.
ಹೌದು, ಒಂದು 6 ವರ್ಷ ಸಿನಿಮಾ ಮಾಡಬೇಕು ಅಂತ ಏನು ಟೈಮ್ ಸ್ಪೆಂಡ್ ಮಾಡಿದ್ದೀವಿ ನಾವು ಸರ್. ಅಂದರೆ ಅದೆಲ್ಲನೂ ಅನುಭವನೇ, ನಾನು ವೇಸ್ಟ್ ಅಂತ ಹೇಳೋದೇ ಇಲ್ಲ. ಅದಕ್ಕೆ ನಾನು ಇವತ್ತು ಇಲ್ಲಿರೋದು. ಈ ಸಿನಿಮಾ ನಾನು ಮಾಡೋದಕ್ಕೆ ರೀಸನೇ ಅದು ಏನು ನಾನು ಆ ಜರ್ನಿ ಮಾಡಿದ್ದೀನೋ ಅದಕ್ಕೆ ನಾನು ಇಲ್ಲಿರೋದು. 2017ಲ್ಲೇ ನನಗೆ ಆ ಕ್ಲಾರಿಟಿ ಇತ್ತು ಸರ್. ಅಂದರೆ ನಾನು ಓವರ್ ಎಕ್ಸಾಜುರೇಟ್ ಆಗಿ ಹೇಳ್ತಾ ಇಲ್ಲ. ಸಿನಿಮಾ ಮಾಡಿದ್ರೆ ನಮಗೆ ಬ್ಯಾಕಪ್ ಇಲ್ಲ, ಎಲ್ಲೋ ಒಂದು ಊರಿಂದ ಇಲ್ಲಿಗೆ ಬಂದಿರ್ತೀವಿ. ಫಸ್ಟ್ ಸಿನಿಮಾಯಿಂದನೇ ಬೆಸ್ಟ್ ಸಿನಿಮಾ ಕೊಡಬೇಕು, ಇಲ್ಲ ನಾವು ಇಲ್ಲಿ ಸಸ್ಟೈನ್ ಆಗೋದು ಕಷ್ಟ ಅನ್ನೋದು ನಂಗೆ ಕ್ಲಾರಿಟಿ ಇದೆ. ಒಂದು ಖುಷಿ ಏನಿದೆ ಅಂದರೆ ಈ ಥರದೊಂದು ಸಬ್ಜೆಕ್ಟ್ ನನಗೆ ಸಿಕ್ಕಿದೆ ಅನ್ನೋದೇ ನನ್ನ ಹೆಮ್ಮೆ. ಆಮೇಲೆ <clears throat> sir ಜೊತೆ ಆ್ಯಕ್ಟ್ ಮಾಡುವಾಗೂ ಅಷ್ಟೇ, ನಾನು ತುಂಬ ಪರ್ಸ್ನಲಾಗಿ ಹರ್ಷ ಸರ್ ಹತ್ರ ಹೇಳ್ತೀನಿ ಇದನ್ನೆಲ್ಲ. ಅಪೋಸಿಟ್ ಕ್ಯಾರೆಕ್ಟರ್ಸು ಎಷ್ಟು ಸ್ಟ್ರಾಂಗ್ ಇರ್ತಾರೋ, ನಾವು ಹೊಸಬ್ರು ಅದನ್ನು ಅವ್ರ ಜೊತೆ ಕಾಂಪೀಟ್ ಅಂತಲ್ಲ, ನಮ್ಗೆ ಗೊತ್ತಿಲ್ಲದೇನೆ ಅದನ್ನು ಅವ್ರಿಗೆ ಮ್ಯಾಚ್ ಮಾಡೋಕ್ಕೆ ಟ್ರೈ ಮಾಡಿದ್ರೆ ಸಾಕು.
ಕೋಪ್ ಅಪ್ ಮಾಡಿದ್ರೆ ಸಾಕು.
ಅದಿದ್ದು ವರ್ಕ್, ಆ ಥರ ವರ್ಕ್ ಆಗಿದೆ ಅನ್ನೋದೇ ನನಗೊಂದು ಹ್ಯಾಪಿನೆಸ್. ಆಮೇಲೆ ಸಿನಿಮಾ ನಾನು ತುಂಬ ಸಲ ನೋಡಾಯಿತು, 10-15 ಸಲ ಸಿನಿಮಾ ನೋಡಿದ್ರೆ ನನಗೆ ಬೋರ್ ಹೊಡಿಸ್ತಾ ಇಲ್ಲ. ಅಷ್ಟು ಸ್ಪೀಡ್ ಇದೆ, ಗ್ರಿಪ್ ಇದೆ, ಸ್ಕ್ರೀನ್ ಪ್ಲೇ ಆಗಲಿ, ಆಮೇಲೆ ಎಲ್ಲ ಕ್ಯಾರೆಕ್ಟರ್ಸ್ಗಳು ನನಗೆ ತುಂಬ ಇಷ್ಟ ಆಗಿದ್ದು ಅಂದರೆ ಶ್ವೇತಾ ಅವ್ರ ಪಾತ್ರ ಯೂಶ್ವಲಿ ಎಲ್ಲ ಹೀರೋಯಿನ್ಸ್ ಬಂದ್ಬಿಟ್ಟು ಒಂದು ಸಸ್ಟೇನ್ ಆಗಿರುವಂಥ ಪರ್ಟಿಕ್ಯುಲರ್ ಕ್ಯಾರೆಕ್ಟರ್ಸ್ನ ಮಾತ್ರ ಮಾಡ್ಕೊಂಡು ಹೋಗ್ತಾರೆ. ಸೊ ಲವ್ ಮಾಡ್ತಾರೆ, ಬಂದರು ಹೋದರು, ಆ ಥರ ಇಲ್ಲ ಅನ್ನೋದೇ ಖುಷಿ ನಮಗೆ. ಸೊ ಸಮ್ವೇರ್ ಒಂದು ಎರಡು ಕಡೆ ನಾನು ನನಗಿಷ್ಟ ಆಗಿರುವಂಥ ಕೆಲವೊಂದು ಸೀನ್ಗಳಿದೆ, ಅದನ್ನು ನಾನು ಆ್ಯಕ್ಚುಲಿ ಇವಾಗ ಹೇಳೋಕ್ಕಾಗಲ್ಲ. ಸಿನಿಮಾ ಬಂದಮೇಲೆ ಖಂಡಿತ ಆಡಿಯನ್ಸ್ ಹೇಳೇ ಹೇಳ್ತಾರೆ ಅನ್ನೋದು ನನ್ನ ನಂಬಿಕೆ ಅಬೌಟ್ ಇವ್ರ ಪಾತ್ರದ ಬಗ್ಗೆ. ಗೋಪಿ ಸರ್ ಬಗ್ಗೆ ಅಫ್ಕೋರ್ಸ್ ಎಲ್ರಿಗೂ ಗೊತ್ತಿರುವಂಥದ್ದೇ. ಅವರೊಂದು ಪಾತ್ರ ಚೂಸ್ ಮಾಡಿದ್ದಾರೆ ಅಂದ್ರೇ ನಾವು ತಿಳ್ಕೊಬೇಕು ಅದು ಎಷ್ಟು ಸ್ಟ್ರಾಂಗ್ ಆಗಿರ್ಬೋದು ಅಂತ. ಸೊ ಪೋಸ್ಟರ್ ನೋಡಿದಾಗಲೇ ಗೊತ್ತಾಗುತ್ತೆ, ಈಕ್ವಲೆಂಟ್ ಕ್ಯಾರೆಕ್ಟರ್ಸ್, ಇಬ್ಬರು ಹೀರೋಗಳೇ. ಅಂದರೆ ನನಗೆ ಕತೆ ಸ್ಟಾರ್ಟಿಂಗ್ ಕೇಳಿದಾಗಲೂ ಇದನ್ನು ಯಾರು ಮಾಡ್ತಾರೆ, ಯಾರು ಮಾಡ್ಬೋದು, ಹೆಂಗೆ ಅವ್ರ ಜೊತೆ ಮ್ಯಾಚ್ ಮಾಡ್ಕೊಳ್ಳೋದು ಅನ್ನೋದು ತುಂಬ ಕಾನ್ಷಿಯಸ್ ಆಗಿದ್ದೆ ನಾನು. ಸೊ I hope, ನನಗೆ ಗೊತ್ತು ಈ ಸಿನಿಮಾ ಒಂದು ಏನೋ ಹೆಸರು ಮಾಡುತ್ತೆ, ಖಂಡಿತ ಹೆಸರು ಮಾಡುತ್ತೆ. ನನಗೂ ಅಷ್ಟೇ ಅಲ್ವಾ, ಸರ್ ಹೇಳಿದಾಗೆ ಇಲ್ಲಿ ಸ್ಟ್ರಾಂಗಾಗಿ ನಿಲ್ಲಬೇಕು, ಬೇರೆ ನಮಗೇನು ಗೊತ್ತಿಲ್ಲ ಸಿನಿಮಾ ಬಿಟ್ಟರೆ, ಸಿನಿಮಾದಲ್ಲೇ ಹೆಸರು ಮಾಡಬೇಕು, ಅವಾಗ ನಾವು ಪ್ರೆಸೆಂಟ್ ಮಾಡೋ ಪ್ರಾಡಕ್ಟು ಹಂಗಿರಬೇಕು ಅಂತ ನನ್ನ ಅನಿಸಿಕೆ. ಸೊ ಅದು ಬಂದಿದೆ ಅನ್ನೋದೇ ಖುಷಿ ಸರ್.
ಈ ಸೀರಿಯಲ್ಗೂ ಮತ್ತು ಸಿನಿಮಾದ ಪಾತ್ರಗಳಿಗೂ ಏನು ವ್ಯತ್ಯಾಸ ಅಂತ ಅನಿಸ್ತಾ ಇದೆ ಈ ಹೊತ್ತಿನಲ್ಲಿ?
ಸೀರಿಯಲ್ ಅವರೆಲ್ಲ ತಪ್ಪಾಗಿ ತಿಳ್ಕೊಬಾರ್ದು, ಬಟ್ ಇದು ನನ್ನ ಪರ್ಸ್ನಲ್ ಒಪಿನಿಯನ್. ನಾನು ಸೀರಿಯಲ್ ಬಿಟ್ಟಿದ್ದಕ್ಕೆ ಕಾರಣನೇ ಅದು ಸರ್. ಅಂದರೆ ಜನರಲಿ ಎಲ್ಲರೂ ಒಪ್ಕೊಳ್ಳಲ್ಲ ಅದನ್ನು. ಫೈನಲಿ ನನಗೆ ಸಿನಿಮಾನೇ ಮಾಡಬೇಕು ಅನ್ನೋದು ಕಾನ್ಷಿಯಸ್ ಇದ್ದಾಗ ಏನಕ್ಕೆ ಅಲ್ಲಿ ಟೈಮ್ ಸ್ಪೆಂಡ್ ಮಾಡ್ತಿದ್ಯಾ ಅಂದರೆ, ಸೀರಿಯಲ್ ಮಾಡಿದಾಗಲೂ ನನಗೆ ಕ್ಲಾರಿಟಿ ಇತ್ತು, best way to face camera ಸೀರಿಯಲೇ. ಸೀರಿಯಲಿಂದ ಯಾರೆಲ್ಲ ಸಿನಿಮಾಗೆ ಬಂದಿದ್ದಾರೋ ಒಳ್ಳೆ ಆ್ಯಕ್ಟ್ರುಗಳಾಗಿದ್ದಾರೆ ಅನ್ನೋದು ಪ್ರೂವನ್. Because ಇಷ್ಟೇ ಕ್ಯಾಮ್ರಾ ಇರುತ್ತೆ, ಏನೇ ಇದ್ರೂ ಇಲ್ಲೇ ಆಟ ಆಡ್ಕೋಬೇಕು ನಾವು. ಬಾಡಿ ಅಂದರೆ ಸಿನಿಮಾದಲ್ಲಿ ಫುಲ್ ಸ್ಟ್ರಕ್ಚರ್ ವರ್ಕ್ ಆಗುತ್ತೆ, ಸೀರಿಯಲ್ ಆದರೆ ಜಾಸ್ತಿ ಇಷ್ಟೇ ವರ್ಕ್ ಆಗೋದು. ಸೀರಿಯಲ್ ಏನು ನನಗೆ ಒಂದು ಎಕ್ಸ್ಪೀರಿಯನ್ಸ್ ಆಯಿತು, ಅದು ಇವತ್ತಿಗೆ ನನಗೆ ಗೊತ್ತಾಗ್ತಿದೆ, ಅಂದರೆ ಅದು ಎಷ್ಟು ಇಂಪಾರ್ಟೆಂಟ್ ಅನ್ನೋದು ಗೊತ್ತಾಗ್ತಿದೆ. ಬಟ್ ಬಿಹೇವಿಯರ್ಸ್ ಖಂಡಿತ ಸಿನಿಮಾಗೆ ಬೇರೆ ಇರುತ್ತೆ, ಸ್ಕೂಲ್ ಆಗುತ್ತೆ, ಖಂಡಿತ ಆಗುತ್ತೆ.
ಸೀರಿಯಲ್ ಅನ್ನೋದು ಒಂದು ಸ್ಕೂಲ್ ಆಗುತ್ತೆ,
ಬಟ್ ಕ್ಲಾರಿಟಿ ಇರಬೇಕು, ಸಿನಿಮಾದಲ್ಲಿ ಏನು ಮಾಡಬೇಕು, ಸೀರಿಯಲಲ್ಲಿ ಏನು ಮಾಡಬೇಕು ಅಂತ ಕ್ಲಾರಿಟಿ ಇದ್ದರೆ ಚೆನ್ನಾಗಿರುತ್ತೆ ಅಂತ ನನ್ನ ಒಪಿನಿಯನ್ ಪರ್ಸ್ನಲಿ. ಬಟ್ ಅದೇ ಎಗೇನ್ ಸರ್ ಜೊತೆ ಆ್ಯಕ್ಟ್ ಮಾಡಿದಾಗ ನಾನು ಅದನ್ನು ತುಂಬ ಸ್ಟ್ರೆಸ್ ಆಗಿ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಂಗೆ ಈಗಲೂ ನೆನಪಿದೆ ಅವ್ರ ಜೊತೆ ಕೆಲಸ ಮಾಡಿದಾಗ ಅವ್ರು ಪರ್ಸ್ನಲಾಗಿ ಬಂದು ಹೇಳಲಿಲ್ಲ ಅಂದರು ಗೊತ್ತಾಗುತ್ತಲ್ವಾ, ಯಾವುದೋ ಒಂದು ಕಡೆ ನಾವು ರಿಯಾಕ್ಟ್ ಮಾಡಿರೋದಕ್ಕೆ ಅವ್ರು ಹೇಳಿರ್ತಾರೆ, ನೋಡಿ ಅವಾಗ ಹಂಗೆ ಮಾಡಿದೆ ನೀನು, ಅದು ಚೆನ್ನಾಗಿತ್ತು ಅಂತ. ಯಾಕೆ ಹೇಳಿದ್ರು ಅನ್ನೋದನ್ನು ಅನಲೈಸ್ ಮಾಡಿದ್ರೆ ಸಾಕು ಅಂತ ನನ್ನ ಒಪಿನಿಯನ್.
ಈ ಹೊಸಬರೊಟ್ಟಿಗೆ ಹೆಚ್ಚು ಆಕ್ಟ್ ಮಾಡ್ತಾ ಇದ್ರಿ
ಸರ್. ನಾನು ಹೊಸಬರೇ ಸರ್, ಇವರೆಲ್ಲ ಹೇಳ್ತಾ ಇರೋದು ನೋಡಿದ್ರೆ ನನಗೆ ಯಾಕೋ ನನಗೆ ಇದೇನು ಎಲ್ಲ ಇದನ್ನ ಕೊಡ್ತಾರೆ ಏನೋ, ಪೆನ್ಷನ್ ಕೊಡಿಸ್ತಾರೆ ಇವರು ಅಂತ ಅನ್ಸೋಕೆ ಶುರು ಆಗ್ಬಿಡುತ್ತೆ.
ನಿಮ್ಮ ಈಗ ಅದು ನಿಮಗೆ
ನಾನು ಆಲ್ಮೋಸ್ಟ್ 2018 ಸಿನಿಮಾ ಮಾಡ್ತಾ ಇದ್ದೀನಿ. ನಾನೇನು ಹರಪ್ಪ ಮಹೇಶ್ ನನಗೆ ಗಾಬರಿ ಆಗ್ತಾ ಇದೆ ಇವರೆಲ್ಲ ಹೇಳ್ತಾ ಇರೋದು ನೋಡಿದ್ರೆ.
ಅಲ್ಲ, ಅದು ನಮ್ಮ ತಪ್ಪಲ್ಲ ಅಥವಾ ಅವ್ರ ತಪ್ಪಲ್ಲ.
ಕರೆಕ್ಟ್.
ನೀವು ಆ ರೀತಿಯ ಹಿರಿತನವನ್ನು ಪ್ರತಿ ಸಿನಿಮಾದಲ್ಲಿ ತೋರಿಸ್ತಾ ಹೋದರೆ ನಾವು ನಿಮ್ಮನ್ನ ಬಹಳ ಹಿಂದಿನಿಂದಲೂ ಗಮನಿಸಬೇಕು.
ಅಯ್ಯೋ ಇಲ್ಲ ಸರ್.
ಬಹುಶಃ ಇವರು ರಾಜ್ಕುಮಾರ್ ಕಾಲಲ್ಲಿ ಆದ್ಮೇಲೆ ಬಂದಿದ್ರೇನು,
ನಮಗೆ ಶೂಟ್ಗೆ ಹೋಗೋಕೆ ಮುಂಚೆ ಒಂದು ಭಯ ಇತ್ತು ಸರ್. ಅಂದರೆ ಗೊತ್ತು ಇವ್ರು ಆಲ್ರೆಡಿ ನನ್ಗೆ, ನಾವು ಫೈನಲ್ ಮಾಡಿದಾಗ ಸರ್ದು ಇದು ಗರುಡಗಮನ ವೃಷಭವಾಹನ ಅಂದರೆ ತುಂಬ ದೊಡ್ಡ ಪೀಕ್ ಹಿಟ್ಟು, ಅದರಲ್ಲಿ ಒಂದು ಫ್ರೇಮಲ್ಲಿ ಕ್ಯಾಮ್ರಾ ಬ್ಯಾಕ್ ಶಾಟು, ಒಂದು ಸೈಲೆನ್ಸ್ ಶಾಟು, ಅಲ್ಲಿ ಫೇಸು ಇಲ್ಲ, ಏನೂ ಕಾಣ್ತಿಲ್ಲ, ಬಟ್ ಸ್ಟಿಲ್ ಆ ಫ್ರೇಮ್ ಸಖತ್ತು ಹೋಲ್ಡ್ ಮಾಡಿ ಏನೋ ಹೇಳ್ತಾ ಇತ್ತು. ಏನೂ ಮಾತೇ ಇಲ್ಲದ ಫೇಸ್ ಇಲ್ಲದ ಫ್ರೇಮಲ್ಲೂ ಅವ್ರು ಹಿಡಿದಿಡ್ತಿದ್ದಾರೆ ಅಂತಂದಾಗ ಈ ವ್ಯಕ್ತಿನ ಕರ್ಕೊಂಬಂದು ಇವ್ರಿಗೆ ಫ್ರೇಮ್ ಇಟ್ಟಾಗ ನಾನು ಹೆಂಗೆ ಕೆಲಸ ತಗೊಳ್ಳೋದು ಅಂತ, ನಾನು ಎಷ್ಟು ಪ್ರಿಪೇರ್ ಆಗಿರ್ಬೇಕು, ನಾವೆಷ್ಟು ಸ್ಟ್ರಾಂಗ್ ಆಗಿರ್ಬೇಕು.
ನೀವು ಕತೆ ಮಾಡುವಾಗ್ಲೇನೆ ದೇಶಪಾಂಡೆ ಅವರು ಅಂತ ಫಿಕ್ಸ್ ಮಾಡಿದ್ರೆ?
ಇಲ್ಲ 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 ಸರ್, ಇಲ್ಲ ಇಲ್ಲ ಇಲ್ಲ. ಕತೆ ಎಲ್ಲ ಆಗಿ ಅದೊಂದು ಭಯ ಇದ್ದೇ ಇತ್ತು. ಅದು ಅದು ಅವನು ಇದ್ದ ಅಂತ ಗೊತ್ತಿತ್ತು ಒಳಗಡೆ, ಸಾರ್ ಇರೋದು ನಂಗೆ ಗೊತ್ತಿಲ್ಲ. ಅದು ರಾಮ್ಜಿ ಸರ್ ಹತ್ರ ಬಂದು ಕತೆ ಎಲ್ಲ ಮಾತಾಡಿದ್ಮೇಲೆ ರಾಮ್ಜಿ ಸರ್ ಸಜೆಸ್ಟ್ ಮಾಡಿದ್ದು, ಅಂದರೆ ಇವರು ಅಂತ. ನನಗೇನಂದರೆ ಚಿಕ್ಕವರು ಚಿಕ್ಕದಾಗಿ ಸಿನಿಮಾ ಮಾಡ್ತಿದ್ದೀವಿ, ಚಿಕ್ಕದಾಗಿ ಮಾಡ್ಬಿಡೋಣ ಅಂತ. ಇವರು ಒಳಗೆ ಬರ್ತಾರೆ, ದೊಡ್ಡದಾಗತ್ತೆ ಅನ್ನೋ ಎಕ್ಸ್ಪೆಕ್ಟೇಷನ್ ಆಗಿಲ್ಲ. ಯಾಕಂದರೆ ಸರ್ ನಮ್ದೊಂದು ಬಜೆಟ್ ಕನ್ಸ್ಟೈನು, ಮಳೆನಲ್ಲಿ ಶೂಟ್ ಮಾಡಬೇಕು ಅನ್ನೋ ನಿರ್ಧಾರ ಇತ್ತು ನಮಗೆ. ಮಳೆನಲ್ಲಿ ಅಂತ ಮಾಡೋಕ್ಕೆ ಹೋದಾಗ ಇವತ್ತು ಮಳೆ ಬಂತು, ನಾಳೆ ಬರಲಿಲ್ಲ, ಕಂಟಿನ್ಯೂಟಿ. ಸ್ಟಾರ್ ಆರ್ಟಿಸ್ಟ್ ಒಳಗೆ ಬಂದರು ಅಂತಂದರೆ ಅವರು ಬೇರೆ ಕಡೆ ಸಿನಿಮಾಗಳ ಕಮಿಟ್ ಆಗಿರ್ತಾರೆ, ಡೇಟ್ಗಳನ್ನು ಬಿಡಿಸ್ಕೊಳಕ್ಕಾಗಲ್ಲ. ಸೊ ನಾವುಗಳು ಸೇರ್ಕೊಂಡು ಮಾಡೋಣ ಅಂತ ಹೊರಟಾಗ ಆ ಭಯ ಇತ್ತು. ಹಂಗಾಗಿ ಸರ್ ಬಗ್ಗೆ ಯೋಚನೆನೂ ಮಾಡಿರಲಿಲ್ಲ ನಾವು. ಆಮೇಲೆ ರಾಮ್ಜಿ ಸರ್ ಮಾತಾಡಿದಾಗ ಇಲ್ಲ ಅವರು ಕತೆ ಇಷ್ಟ ಆದರೆ ಕಂಫರ್ಟಾಗಿರ್ತಾರೆ, ನಾನು ಮಾತಾಡಿ ನೋಡ್ತೀನಿ ಅಂತ ಹೇಳಿ ಅವ್ರು ಮಾತಾಡಿದ್ಮೇಲೆ ಸರ್ ಕತೆ ಕೇಳಿದ್ಮೇಲೆ ಒಳಗೆ ಬಂದಿದ್ದು, ಆಮೇಲೆ ಧೈರ್ಯ ಬಂದಿದ್ದು ಸರ್. ಅದರ್ವೈಸ್ ನಾನು
ಮೊದಲ ಸಿನಿಮಾದಲ್ಲಿ ದೇಶಪಾಂಡೆ ಅವರನ್ನ ಸಂಭಾಳಿಸಿದ್ದ ಹೇಗೆ ನೀವು?
ಸರ್ ನನಗಿಂತ ಬೆಟರ್ ಆಗಿದ್ದಾರೆ ಸರ್. ನವೀನ್ ಕೃಷ್ಣ ಸರ್ ಇದ್ದಾರೆ, ಮುನಿಯವರು ಇದ್ದಾರೆ, they are very fantastic, ಅವರೆಲ್ಲರೂ ಫ್ಯಾಂಟಾಸ್ಟಿಕ್ ಆ್ಯಕ್ಟರ್ಸ್.
ಅಲ್ಲ, ಇದ್ದಾರೆ, ಗೊತ್ತು ಗೊತ್ತು ಗೊತ್ತು. ಅಲ್ಲ, ಅವರೆಲ್ಲರನ್ನೂ ಸೇರಿಸೇ ಮಾತಾಡ.
ನೀವು
ನನಗೇನಂದ್ರೆ ಸರ್, ಇವರು ಸೀನ್ಗಳಿದ್ದಾಗ ನಾನು ತುಂಬ ಪ್ರಿಪೇರೇ ಆಗ್ತಿರ್ಲಿಲ್ಲ ಸರ್. ಒಂದಿನ ಭಯ ಇತ್ತು ನನಗೆ, ಹೆಂಗಪ್ಪ ಅಂತ. ಅದು ಫಸ್ಟ್ ಡೇನೆ ಕ್ಲೈಮ್ಯಾಕ್ಸ್ ಸೀನ್ ಇಟ್ಟಿದ್ದು, ಕ್ಲೈಮ್ಯಾಕ್ಸ್ ಹತ್ರದ ಸೀನು. ನನಗೆ ಹೇಳೋಕ್ಕೆ ಸಂಕೋಚ ನನಗೆ, ಹೆಂಗ್ರಿ ಆಸ್ ಅ ಫಸ್ಟ್ ಡೈರೆಕ್ಟರ್ ನೀವು, ನಿಮ್ಗೆ ಆ ಮೆಚುರಿಟಿನಾದ್ರು ಇರಬೇಕಲ್ವ, ಬೇಸಿಕ್ಸ್ ನಿಮಗೆ ಕರ್ಕೊಂಬಂದು ಬರ್ತಿದ್ದಂಗೆ ಕ್ಲೈಮ್ಯಾಕ್ಸ್ ಶೂಟ್ ಮಾಡ್ತಿದ್ದೀರಾ ಅಂತ ಕೇಳ್ಬಿಟ್ರೆ ಅಂತ. ಬಟ್ ನಂಗೊಂದು ಧೈರ್ಯ ಇತ್ತು, ಅವ್ರ ಸಿನಿಮಾಗಳು ನೋಡಿದ್ದೀನಿ. ಆಮೇಲೆ ನನಗೊಂದು ನಂಬಿಕೆ ಇದೆ, ಆರ್ಟಿಸ್ಟ್ಗಳು ಅವ್ರು ಆರ್ಟಿಸ್ಟ್ ಆಗಿರೋದಕ್ಕೆ ಆರ್ಟಿಸ್ಟ್ ಆಗಿರೋದು, ನಾನೇನು ಹೊಸದಾಗೇನು ಫೀಡ್ ಮಾಡಬೇಕಾಗಿಲ್ಲ, they can catch up. ಮತ್ತು ಈ ಥರ ಆರ್ಟಿಸ್ಟ್ಗಳು ಸೀರಿಯಸ್ ಆಗಿರೋ ಕಂಟೆಂಟ್ನ ಸೀರಿಯಸ್ ಆಗಿ ಹೇಳಿದಾಗ ಅದ್ರ ಡೆಪ್ತ್ ಹಿಡಿಯೋಕ್ಕೆ ಸಾಧ್ಯ ಇದೆ ಅಂತ ಗೊತ್ತಿದ್ರಿಂದಲೇ ನಾನು ಕ್ಲೈಮ್ಯಾಕ್ಸ್ ಸೀನ್ನ ಫಸ್ಟ್ ಇಟ್ಟಿದ್ದು. ಸೊ ಅವತ್ತೇ ಫ್ರೀ ಆಗಿಬಿಟ್ವಿ. ಅದಾದಮೇಲೆ ನಾನು ತುಂಬ ಪ್ರಿಪೇರ್ ಆಗ್ತಿರ್ಲಿಲ್ಲ. ಅಂದರೆ ಅವ್ರ ವರ್ಕ್ ಸ್ಟೈಲ್ ನನಗೆ ಹೆಂಗಿತ್ತು ಅಂತಂದರೆ, ನಾವು ಮಾತಾಡ್ತಾ ಮಾತಾಡ್ತಾ ಸೀನ್ನ ಬದಲಾಯಿಸ್ತಿದ್ದು. ಬದಲಾಯಿಸಿದ್ರೆ ಡೈಲಾಗು ಕಂಟೆಂಟ್ನ ಅಲ್ಲ, ಅಪ್ರೋಚ್ ಆಫ್ the scene ಏನು ಮಾಡೋಣ, ನಾನು ಹಿಂಗೆ ಬರ್ತೀನಿ, ಅವ್ರು ಹಿಂಗೆ ಬರಲಿ, ನಾವು ಈ ಕಡೆ ಹೋಗೋಣ, ಫಸ್ಟ್ ನಾನು ಈ ಥರ ತಗೋತೀನಿ ಅಂತ. ಅದೊಂದು ಇಂಟರ್ವಲ್ ಮುಂಚೆ ಒಂದು ಸೀನ್ ಇದೆ, ಹಸು ಕೊಟ್ಟಿಗೆನಲ್ಲಿ ಅವರು ಹತ್ತಿ ಮೇಲ್ಗಡೆ, ನಾನದು ಇರಲಿಲ್ಲ, ಅವರು ಹತ್ತಿ ಮೇಲ್ಗಡೆಯಿಂದ ಹುಲ್ಲು ತೆಗೆದು ಕೆಳಗೆ ಹಾಕಿ ಮಾತು ಶುರು ಮಾಡಬೇಕು. ಈ ಎಂಥದ್ದು ಪ್ರಿಪ್ರೇಷನ್ಗೇನೆ ಒಂದು 50 ಸಲ ಹತ್ತಿ ಇಳಿದಿದ್ದಾರೆ. ಅದನ್ನು ಪ್ರತಿ ಸಲನೂ ಮಾಡಿದ್ದಾರೆ ಆ ಕೆಲಸನ. ನಾನು ಹಿಂಗೆ ಹೋಗ್ತೀನಿ, ಹಿಂಗೆ ತೆಗಿತೀನಿ ಅಲ್ವಾ, ಆಮೇಲೆ ಹಿಂಗಲ್ವಾ ಅಂತ ಅಷ್ಟಕ್ಕೆ ಸೆಟ್ಲಾಗೋ ಮನುಷ್ಯನೇ ಅಲ್ಲ. ಅದು ಪ್ರತಿ ಸಲನೂ ಮಾಡಿದ್ದಾರೆ ಆ ಕೆಲಸನ. ಆ ಥರ ಇರುವಾಗ ನನಗೆ ಆ ಟೆನ್ಷನ್ ಇರ್ತಿರ್ಲಿಲ್ಲ. ಇವ್ರು ಬಂದರು ಅಂತಂದರೆ ಸೀನ್ ಆಗುತ್ತೆ, ಇದು ಅಂದ್ಕೊಂಡಿದ್ದಕ್ಕಿಂತ ಚೆನ್ನಾಗಾಗುತ್ತೆ ಅನ್ನೋ ಧೈರ್ಯನೇ ಇರ್ತಾಯಿತ್ತು ನನಗೆ. 3-4 ಕಡೆ ಅಂದರೆ ಓಪನಿಂಗು, ಅವ್ರ ಇಂಟ್ರಡಕ್ಷನಲ್ಲಿ ಡೈಲಾಗೇ ಇಲ್ಲದೆ ಕೂರಿಸಿ ಆ ಫ್ರೇಮ್ ನಾನು ಎಂಜಾಯ್ ಮಾಡಿದ್ದೀನಿ ಸರ್. ಇವ್ರಿಗೆ ಫ್ರೇಮ್ ಇಟ್ಟಾಗೆಲ್ಲ ಪ್ರತಿ ಸಲನೂ ಎಂಜಾಯ್ ಮಾಡಿದ್ದೀನಿ. ಇಂಟರ್ವಲ್ ಬ್ಲಾಕಲ್ಲಿ ನಾನು ಆಸೆ ಪಟ್ಟು ಒಂದು ಸಿಂಗಲ್ ಶಾಟ್ ಹೋಗಿದ್ದೀನಿ, ಲೆಂತಿ ಶಾಟ್. ಅಂದರೆ ಯಾವಾಗಲೂ ಇಂಟರ್ವಲ್ ಗ್ರಾಫು ಹಿಂಗೆ ಹೋಗಬೇಕು ಅಂತಾರೆ, ಹಂಗೆ ಹೋಗೋಕ್ಕೆ ಮುಂಚೆ ಒಂದು ಸೈಲೆನ್ಸ್ ಬೇಕು ಅನ್ನೋದು ನನ್ನಿದು. ಅದಕ್ಕೆ ಅಂತ ಒಂದು ಜಾಗನ ಕ್ರಿಯೇಟ್ ಮಾಡಿ ಸಿಂಗಲ್ ಶಾಟ್ ಇಟ್ಟು ಅವ್ರನ್ನ ಆ್ಯಕ್ಟ್ ಮಾಡೋಕ್ಕೆ ಬಿಟ್ಟು ನೋಡಿ ಎಂಜಾಯ್ ಮಾಡಿದ್ದೀನಿ ಆ ಫ್ರೇಮ್ಗಳನ್ನೆಲ್ಲ. ಸಖತ್ತಾಗಿ ವರ್ಕೌಟ್ ಆಗಿದೆ. ಥಿಯೇಟ್ರಲ್ಲಿ ಕೂಡ ಅಷ್ಟೇ. ರೀ ರೆಕಾರ್ಡಿಂಗ್ ಮುಂಚೆ ಒಂದು ಭಯ ಇತ್ತದು, ತುಂಬ ಸ್ಲೋ ಇದೆಯಲ್ಲ ಅಂತ. ಬಟ್ ಪರ್ಫಾರ್ಮೆನ್ಸಲ್ಲಿ ಇದಾಗಿದ್ದಾರೆ, ಸಖತ್ತಾಗಿ ತೊಗೊಂಡಿದ್ದಾರೆ ಅಂತ. ರೀ ರೆಕಾರ್ಡಿಂಗ್ ಆದಮೇಲೆ ಅದು ಸಪೋರ್ಟ್ ಮಾಡಿಬಿಡ್ತು. ಇವತ್ತು ನನಗೆ ಹೆಮ್ಮೆ ಇದೆ ಆ ಶಾರ್ಟ್ ನಾನು ತೆಗೆದಿದ್ದೀನಿ ಅಂತ. ಇಂಟರ್ವಲ್ ಬ್ಲಾಕು ಮತ್ತು ಕ್ಲೈಮ್ಯಾಕ್ಸಲ್ಲಿ ಪ್ರೀ ಕ್ಲೈಮ್ಯಾಕ್ಸು, ಕ್ಲೈಮ್ಯಾಕ್ಸು ಬೇರೆ ಬೇರೆ ಹಂತಗಳಿದೆ. ಮತ್ತು 30 ವಯಸ್ಸಿನ ಪಾತ್ರದ ಲುಕ್ಕು, ಬಾಡಿ ಲ್ಯಾಂಗ್ವೇಜ್ ಏನು ಬೇಕು, ಅದು ಸೋತು ಸುಣ್ಣ ಆಗಿ ಎಲ್ಲನೂ ಕಳ್ಕೊಂಡಿದ್ದಾಗ ಬಾಡಿ ಲ್ಯಾಂಗ್ವೇಜ್ ಏನು ಬೇಕು. ಒಂದೊಂದೇ ದಿನ ಶೂಟ್ ಮಾಡಿರ್ತಿದ್ವಿ. ಒಂದಿನ ಅಂತೂ ಶೇವಿಂಗ್ ಮಾಡಿ ವಿತ್ ಗಡ್ಡ ತೆಗೆದು ಶೇವಿಂಗ್ ಮಾಡಿದ್ಮೇಲೆ ಒಂದು, ಅದನ್ನೆಲ್ಲ ಅವ್ರು ತಗೊಂಡಿದ್ದ ರೀತಿ ಇದೆಯಲ್ಲ, ಅದು ನಾವು ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ. ಅದು ಒಳಗಿದೆ. ಅವ್ರು ನಾವು ಎಷ್ಟೇ ಹೇಳಿದ್ರು ಅವ್ರು ಮತ್ತೆ ಅಲ್ಲಿಗೆ ಬರ್ತಾರೆ, ನನಗೇನಿಲ್ಲ ಅದು ರೈಟಿಂಗಲ್ಲಿತ್ತು ಅಂತ. ಅದು ಅವರ ಇದು, ಅದು ಅದರಲ್ಲಿ ಅದ್ಭುತ ಸರ್. ಆ ಥರದ್ದೊಬ್ಬ ಆರ್ಟಿಸ್ಟು ಇಡೀ ಸಿನಿಮಾನ ಬ್ಯಾಲೆನ್ಸ್ ಮಾಡಿ ಈ ಸಿನಿಮಾನ ಕಟ್ಕೊಟ್ಟಿದ್ದಿದೆಯಲ್ಲ, ನಾನು ಅದೃಷ್ಟವಂತ ಅಂತ ಅಂದ್ಕೊಳ್ತೀನಿ. ಅದರ್ವೈಸ್ ನಾನು ಪ್ರತಿ ಸಲ ಅವ್ರನ್ನ ಒಪ್ಸೋದ್ರಲ್ಲೇ ಇದ್ದೆ ಅಂದಿದ್ರೆ, ಎಕ್ಸ್ಪ್ಲೇನ್ ಮಾಡಿ ಹಿಂಗಾಗಬೇಕು ಅನ್ನೋ ಪ್ರಾಸೆಸ್ಸಲ್ಲೇ ಇದ್ದಿದ್ರೆ ನಾನು ಈ ಸಿನಿಮಾ ಕಟ್ಕೊಡೋಕೆ ಆಗ್ತಾನೆ ಇರಲಿಲ್ಲ. ಅದು ಆ ಮಳೆನಲ್ಲಿ ಕಾಣದೇ ಇರೋ ಜಾಗದಲ್ಲಿ ಮೊದಲನೇ ಸಲ ಸಾಧ್ಯನೇ ಇರ್ತಿಲ್ಲ. ಅದು ಅವರ ಸಪೋರ್ಟು ತುಂಬ ಇತ್ತು.
ಇಲ್ಲ ಸರ್, ಇವರು ಜಾಸ್ತಿ ಹೇಳ್ತಾರೆ ಡೈರೆಕ್ಟರ್ ಸರ್. ಬಟ್ ಅವ್ರಿಗೆ ತುಂಬ ಕ್ಲಾರಿಟಿ ಇತ್ತು. ಅಂದರೆ ಎಲ್ಲ ಪಾತ್ರದ, ಶ್ವೇತಾ ಅವ್ರ ಪಾತ್ರದ ಬಗ್ಗೆ ಆಗಲಿ, ಭಗತ್ ಪಾತ್ರದ ಬಗ್ಗೆ ಆಗಲಿ, ಅವ್ರಿಗೆ ಯಾವ ಯಾವ ಥರ ಯಾವ ಪಾತ್ರ ಹೆಂಗೆ ಬಿಹೇವ್ ಮಾಡಬೇಕು ಅಂತ ಅವ್ರಿಗೆ ಗೊತ್ತಿದ್ದಿದ್ದರಿಂದ ನಮ್ಗೆ ಅವ್ರು ಹೇಳೋದಕ್ಕೆ ಸ್ವಲ್ಪ ಸರಳ ಆಯಿತು. ನಾವು ಅದನ್ನು ರೆಂಡರ್ ಮಾಡೋದಕ್ಕೆ ಇದೆ.
ಈ ಹೊಸಬರೊಟ್ಟಿಗೆ ಹಳಬರೊಟ್ಟಿಗೆ ಎಲ್ಲರೊಟ್ಟಿಗೆ ಆಕ್ಟ್ ಮಾಡಿದ ಎಕ್ಸ್ಪೀರಿಯನ್ಸ್ ಆಗಿತ್ತು ನಿಮಗೆ?
ಫ್ಯಾಂಟಾಸ್ಟಿಕ್ ಆಯ್ತು ಸರ್, ತುಂಬ ಚೆನ್ನಾಗಿದೆ. ಅದೇ ನನಗೆ ಎಷ್ಟು ಸಲನೂ ಹರ್ಷ ಸರ್ ಎಷ್ಟು ಸಲನೂ ಅದು ಪ್ಯಾರಲಲ್ ಯೂನಿವರ್ಸಿನ ಕತೆ ಅಂತ ಹೇಳಿದ್ರು ನಾನು ಮುಂಚೆಯಿಂದನೂ ನಾನು ಅವ್ರಿಗೆ ಅದನ್ನೇ ಹೇಳ್ತಾ ಇರೋದು, ಇದು ಲವ್ ಸ್ಟೋರಿ, ಲವ್ ಸ್ಟೋರಿ ಅಂತ.
ಆದರೆ ಇವ್ರಿಗೆ ಜೋಡಿ ಕೊಟ್ಟಿಲ್ಲ.
ಹಾಂ, ಜೋಡಿ ಕೊಟ್ಟಿಲ್ಲ, ಅದೊಂದು ಸಿಟ್ಟಿದೆ.
ಅರುಣ್ ಶೆಟ್ಟಿ ನೆಕ್ಸ್ಟ್ ಪಿಕ್ಚರಲ್ಲಿ ಅವ್ರು ಕೊಡ್ಬೇಕಾಗುತ್ತೆ.
ಅಲ್ಲ
ಬಟ್ ಇವರಿಬ್ಬರು ತುಂಬ ತುಂಬ ನೀವು ನೋಡಿದಾಗ ಗೊತ್ತಾಗುತ್ತೆ, ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ.
ಇಲ್ಲ, ನಾನು ಸ್ವಲ್ಪ ಸುಮಾರು ನೋಡಿದೆ ಈಗ
ನನಗೆ ತುಂಬ ಎಸ್ಪೆಷಲಿ ಕ್ಲೈಮ್ಯಾಕ್ಸ್ ಭಾಗಗಳು ಇವರಿಬ್ಬರು ಆ್ಯಕ್ಟ್ ಮಾಡಿರುವ ರೀತಿ, ಅದನ್ನು ಮಾಡಿಸಿರುವ ರೀತಿ, ಹರ್ಷ ಸರ್ ಬರೆದಿರುವ ರೀತಿ, ತುಂಬ ಬೇರೆ ಥರದ್ದೊಂದು ಎಕ್ಸ್ಪೀರಿಯನ್ಸ್ ಕೊಡುತ್ತೆ ಅನ್ನೋದು ನನ್ನ ನಂಬಿಕೆ ಖಂಡಿತವಾಗ್ಲೂ.
ನಿರ್ಮಾಪಕರ ಬಗ್ಗೆ ಹೇಗೆ, ಅವರನ್ನು ಹೇಗೆ ಒಪ್ಪಿಸಿದ್ರು ಹೇಗೆ?
ನಿರ್ಮಾಪಕರು ನನಗೆ ಮೊದಲನ ಪರಿಚಯನೇ, ಅಂದರೆ ಸೀರಿಯಲ್ಲಲ್ಲೇ ಇದ್ದಿದ್ರಿಂದ ಅವರ ಪುಟ್ಟಗೌರಿ ಧಾರಾವಾಹಿಯಿಂದ ಇಲ್ಲಿ ತನಕ ಏನೇನು ಸೀರಿಯಲ್ ಮಾಡಿದ್ರು ಅದಕ್ಕೆಲ್ಲ ಟೈಟಲ್ ಟ್ರ್ಯಾಕ್ ನಾನೇ ಬರೀತಾ ಇದ್ದೆ. ಅದೊಂದು ವಾಡಿಕೆ ಆಗೋಗಿತ್ತು ಅದು ಆಸ್ಥಾನ.
ಹೌದಾ? ಓ,
ಎಲ್ಲ ಸೀರಿಯಲ್ಲೂ ನಾನೇ ಟೈಟಲ್ ಟ್ರ್ಯಾಕ್ ಬರೆದಿರೋದು.
ಪುಡೋರಿ ಮೂವಿಗೂ ನೀವೇ ಸರ್?
ಹೌದು.
ಓ, ನಂಗೆ ಗೊತ್ತೇ ಇಲ್ಲ, ಇವತ್ತು ಗೊತ್ತಾಯ್ತು.
ಸೊ
ಇವ್ರ ಟ್ರ್ಯಾಕ್ ಚೆನ್ನಾಗಿದೆ.
<laughs> ಇಲ್ಲ, ಅದು ಸರ್ ಅವ್ರ ಬಗ್ಗೆ ಏನು ಹೇಳೋದು, ಚಿಕ್ಕ ಇನ್ಸಿಡೆಂಟು. ಅವರು ಆ ಹಾಡನ್ನ ಬರೆದು ತಗೊಂಡೋಗಿ ಕೊಟ್ಟಾಗ ನೋಡಿ ಅವರೇ 2-3 ಸಲ ಹಾಡ್ಕೊಂಡು ಒಂದು ಬ್ಲ್ಯಾಂಕ್ ಚೆಕ್ ಇಟ್ಟು ಎದುರುಗಡೆ, ಇದಕ್ಕೆ ನನ್ನ ಕೈಲಿ ಏನು ಬರೀಬೇಕಂತ ಗೊತ್ತಾಗ್ತಿಲ್ಲಪ್ಪ ನನಗೆ ಈ ಸಾಹಿತ್ಯಕ್ಕೆ ಅಷ್ಟಿದೆ, ಇದಕ್ಕೆ ನನ್ಗೆ ಗೊತ್ತಾಗ್ತಿಲ್ಲ, ನೀವು ಬರ್ಕೊಳ್ಳಿ ಅಂತ. ಅಂದರೆ ಒಂದು ಕಂಟೆಂಟಿಗೆ ವ್ಯಾಲ್ಯೂ ಕೊಡೋ ರೀತಿ ಇದೆಯಲ್ಲ, ಅದನ್ನ ಪ್ರೈಸ್ ಮಾಡೋದಾಗ್ಲಿ
ಈ ಕಾಲದಲ್ಲೂ ಇದ್ದಾರೆ ಅಂತ.
ಅನ್ನೋ ಥರ. ಸೊ ಹಂಗಿರುವಾಗ ನನಗೆ ಕತೆ ಮಾಡಿಕೊಂಡು ಸಿನಿಮಾ ಮಾಡೋಣ ಅಂತ ಹೊರಟಿದ್ದಾಗ ಬೇರೆ ಇನ್ನೇನು ರಾಮಾಚಾರಿ ಸೀರಿಯಲ್ಗೆ ಹಾಡು ಬರೆಯೋಕ್ಕೆ ಅಂತ ಮಾತಾಡೋಕ್ಕೆ ಬಂದಾಗ ಅವ್ರಿಗೆ ಗೊತ್ತಿತ್ತು ನಾನು ಸ್ಟ್ರಗಲ್ ಮಾಡ್ತಿದ್ದೀನಿ, ಪ್ರೊಡ್ಯೂಸರ್ ಸಿಕ್ಕಿಲ್ಲ, ಒದ್ದಾಡ್ತಿದ್ದೀನಿ ಅಂತ. ಈ ಯಾವುದು ಹಾಲುಂಡತವರು ಸಿನಿಮಾದಲ್ಲಿ ಎಲ್ಲ ರಿಲೇಷನ್ಸ್ನ ಕೂರಿಸ್ಕೊಂಡು ನೇರವಾಗಿ ದುಡ್ಡು ಕೊಡದೆ ನಿನ್ಗೆ ಒಂದು ಕ್ವಶನ್ ಕೇಳ್ತೀನಿ, ಉತ್ತರ ಕೊಟ್ಟರೆ ಕೊಡ್ತೀನಿ ಅಂತಾರಲ್ಲ, ಹಂಗೇನೋ ನಡೀತದ ಅವತ್ತು. ಹೇಳಿ ನೋಡೋಣ ಕತೆ, ನನ್ಗೆ ಹೇಳಲ್ವಾ ಕತೆ ಅಂತ ಕೇಳಿಸ್ಕೊಂಡು, ಕತೆ ಕೇಳಿದ್ಮೇಲೆ ನಾನು ಮಾಡ್ತೀನಿ ಸಿನಿಮಾನ, ಏನೂ ಒದ್ದಾಡಬೇಡ ಅಂತ ಹೇಳಿ ಅವರು ಒಳಗೆ ಬಂದಿದ್ದು ಸರ್. ಸೊ ಇವತ್ತಿನ ತನಕ ಇಡೀ ಸಿನಿಮಾನ ಹೆಗ್ಲ ಮೇಲೆ ಹೊತ್ಕೊಂಡು ಹೋಗ್ತಿದ್ದಾರೆ. ದುಡ್ಡು ಕಾಸು ಅನ್ನೋ ವಿಷಯ ಅಷ್ಟೇ ಅಲ್ಲ, ಒಬ್ಬ ಪ್ರೊಡ್ಯೂಸರ್ ಅವರೇ ಮನ್ಸು ಮಾಡಿದ್ರೆ ಒಂದು ಸಿನಿಮಾನ ಡೈರೆಕ್ಟಾಗಿ ಮಾಡ್ಬೋದಿತ್ತು ಅವರು, ಅವ್ರ ಬ್ರ್ಯಾಂಡ್ಗೆ. ಮೊದಲನೇದು ದೊಡ್ಡದಾಗಿ ಆಗಬೇಕಿತ್ತು. ಅದನ್ನು ಆ ಕೋಶಂಟ್ನ ತೆಗೆದು ಪಕ್ಕಕ್ಕಿಟ್ಟು ಅದನ್ನು ನನಗೋಸ್ಕರ ಬಳಸಿದ್ದಾರೆ ಇವತ್ತು. ಅದು ತುಂಬ ಖುಷಿ ವಿಷಯ.
ಸೊ ಈ ಬಿಡುಗಡೆ ಹೊತ್ತಿನಲ್ಲಿ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಸಿಚುವೇಶನ್ ಎಲ್ರಿಗೂ ಗೊತ್ತಿದೆ ಕನ್ನಡ ಆಡಿಯನ್ಸಿಗೆ, ಯಾವ ಥರ ಸಿನಿಮಾಗಳು ಬರ್ತಾ ಇದೆ ಆ್ಯಂಡ್ ಅವರು ಕ್ಲಾರಿಟಿ ಇದೆ ಅಂತ ಅನ್ನಿಸ್ತಾ ಇದೆ.
ಆದರೆ ನಿಮಗೊಂದು ಭರವಸೆ ಇರಬೇಕು, ಯಾಕಂದ್ರೆ ಇದು ಈ ಲೈಫ್ನ ಬಗ್ಗೆ ಹೇಳ್ತಾ ಇಲ್ಲ, ಪ್ಯಾರಲಲ್ ಲೈಫ್.
ಹೌದು,
ಹಾಗಾಗಿ ವರ್ತಮಾನದ ಎಲ್ಲೂ ಸಮಸ್ಯೆ ಆಗ್ಲಿಕ್ಕಿಲ್ಲ. ಹೇಳಿ.
ಅದೇ ಒಂದೊಳ್ಳೆ ಸಿನಿಮಾ ಮಾಡಿದಾಗ ಮತ್ತೆ ಅದನ್ನೇ ಹೇಳಬೇಕು, ಸೂಪರಾಗಿ ಮಾಡಿದ್ದೀವಿ, ಎಕ್ಸ್ಟ್ರಾಡಿನರಿ ಆಗಿ ಮಾಡಿದ್ದೀವಿ, ದಯವಿಟ್ಟು ಬನ್ನಿ ಅಂತ. ನಮ್ಮ ಕಂಟೆಂಟ್ನ ನೋಡಿ ಮೆಚ್ಕೊಂಡು ಖಂಡಿತ ಬನ್ನಿ, ನಿಮ್ಮ ದುಡ್ಡಿಗೂ ನಿಮ್ಮ ಟೈಮ್ಗೂ ನಾವು ಮೋಸ ಮಾಡಲ್ಲ ಅಂತ ನಾವು ಗ್ಯಾರಂಟಿ ಕೊಡ್ಬೋದು ಹೊರತು ಮತ್ತೆ ಅದನ್ನೇ ಹೇಳೋದು ಚೆನ್ನಾಗಿರಲ್ಲ ಅಂತ.
ಶ್ವೇತಾ,
ಸೊ ಜುಲೈ 19ಗೆ ನಮ್ಮ ಮೂವಿ ರಿಲೀಸ್ ಆಗ್ತಿದೆ. ಟೀಸರ್ಗೆ ತುಂಬ ಚೆನ್ನಾಗಿ ರಿವ್ಯೂಸ್ ಬಂದಿದೆ. ಸೊ ನಿಮ್ಗೆ ಟೀಸರ್ ಇಷ್ಟ ಆದರೆ ಪ್ಲೀಸ್ ಜುಲೈ 19ಗೆ ಥಿಯೇಟರ್ಸ್ಗೆ ಬಂದು ಮೂವಿ ನೋಡಿ ನಮ್ಗೆ ಸಪೋರ್ಟ್ ಮಾಡಿ ಅಂತ ಕೇಳಿ.
ದೇಶಪಾಂಡೆ ಅವರಿಗೆ ಈ ಪೋಸ್ಟರ್ಲೆಲ್ಲ ನಿಮ್ಮ ಮುಖವನ್ನೇ ಇಷ್ಟು ಕಾಣಿಸಿದಾಗ, ನೀವು ಅದನ್ನು ನೋಡಿದಾಗ ನಿಮಗೇನು ಅನಿಸ್ತು?
ಮುಜುಗರ ಆಗುತ್ತೆ
ಇದೇ ಡೈಲಾಗ್ ಎಕ್ಸ್ಪೆಕ್ಟ್ ಮಾಡಿದ್ದೆ.
ಸ್ವಲ್ಪ ನನಗೆ, ಭಾರಿ ನಾಚಿಕೆ ಆಗ್ತದೆ. ಬಟ್ ಈಗ ಮುಂಗಾರು ಮಳೆ ಮುಂಗಾರು ಮಳೆ ಪ್ರೇಮ ಕತೆ, ದುನಿಯಾನು ನನ್ನ ಪ್ರಕಾರ ಅದು ಲವ್ ಸ್ಟೋರಿನೇ. ಯಾವಾಗಲೂ ಲವ್ ಸ್ಟೋರಿಗಳು ಯಾವಾಗಲೂ ಲವ್ ಸ್ಟೋರಿಗಳು ಬಂದಾಗ ಅದು ಯಾವುದೇ ಜಾನರ್ ಆಗಲಿ ಲವ್ ಸ್ಟೋರಿಗಳನ್ನ ಅಪ್ಕೊಂಡಿದ್ದಾರೆ, ಮೆಚ್ಕೊಂಡಿದ್ದಾರೆ.
ಅಂದ್ರೆ ಅಂಡರ್ ಕರೆಂಟ್ ಅದೇ ಇತ್ತು.
ನಮ್ಮ ಡೈರೆಕ್ಟ್ರ್ ಅದು ಏನೇ ಹೇಳಿದ್ರು ನನ್ನ ಪ್ರಕಾರ ಇದು ಲವ್ ಸ್ಟೋರಿನೇ.
Love story.
ಈ ಪ್ರೇಮ ಕಥೆನ
ಮತ್ತೆ ಇವರೊಬ್ಬರು ಸ್ಕ್ರೀನ್ ಅಲ್ಲಿ ಬಹಳ ಚೆನ್ನಾಗಿ ಕಾಣಿಸ್ತಾರೆ.
ಇವರಿಬ್ಬರ ಸ್ಕ್ರೀನ್ ಪ್ರೆಸೆನ್ಸ್ನ ನೋಡೋದಕ್ಕೆ ಸರ್ ಹೌದು, ತುಂಬ ಸಹಜವಾಗಿ ಕಾಣ್ತಾರೆ.
ಎಸ್ಪೆಷಲಿ ಶ್ವೇತಾ ಸಹಜವಾಗಿ ಕಾಣೋದ್ಕಿಂತ ಅದು ಒಬ್ಬ ನಟಿಗೆ ಇರಬೇಕಾದಂತ
ಕರೆಕ್ಟ್ ಸರ್, ಕರೆಕ್ಟ್. ಇವರ ಕಥನ ಕ್ರಮಕ್ಕೆ ಇನ್ನೊಂದು ಪೂರ್ಣ ಅವರ ಮ್ಯೂಸಿಕ್ಕು ತುಂಬ ತುಂಬ ಅದ್ಭುತವಾಗಿ ಮಾಡಿದ್ದಾರೆ.
ಹಾಡುಗಳು ಬಹಳ ಚೆನ್ನಾಗಿದೆ.
ರೀ ರೆಕಾರ್ಡಿಂಗು ಚೆನ್ನಾಗಿದೆ.
ಮತ್ತೆ ಇಡೀ ಸಿನಿಮಾ ಕಲರ್ಫುಲ್ ಆಗಿದೆ.
ಹೌದು ಹೌದು ಹೌದು.
ಅಮರ್ ಅಂತ, ಅಮರ್ ಗೌಡ ಕ್ಯಾಮ್ರಾ ಮಾಡಿದ್ದು. ಅವರು ನಿರ್ದೇಶಕರು ಸಹ, ಒಂದೆರಡು ಮೂರು ಸಿನಿಮಾಗಳು ಡೈರೆಕ್ಷನ್ ಮಾಡಿದ್ದಾರೆ. ಇದು ಕತೆಗೋಸ್ಕರನೇ ಒಳಗೆ ಬಂದಿದ್ದು ಸರ್ ಅವರು. ಇದೇನು ಕೇಳುತ್ತೆ ಅದನ್ನ ಮಾಡೋಣ ಅಂತ ಬಂದಿದ್ದು. ಪೂರ್ಣ ಸರ್ ಹಾಗೇನೆ, ನಾವು ಆಲ್ಮೋಸ್ಟ್ ಸಿನಿಮಾ ಶೂಟು ಟಾಕಿ ಪೋರ್ಷನ್ ಎಲ್ಲ ಮುಗಿಸ್ಬಿಟ್ಟಿದ್ವಿ. ಯಾರ ಹತ್ರ ಅಪ್ರೋಚ್ ಮಾಡ್ಬೇಕಂತನೂ ಗೊತ್ತಿಲ್ಲದೆ ಇದ್ದಂಥ ಸಮಯದಲ್ಲಿ ರಾಮ್ಜಿ ಸರ್ ಥ್ರೂನೇ ಮತ್ತೆ ಅದಾಗಿದ್ದು. ಅಂದರೆ ಒಬ್ಬ ಬಂಡವಾಳ ಹಾಕೋರು ಅಂತನ್ನುವಾಗ ಅವ್ರ ಡಿಸಿಷನ್ ಮ್ಯಾಟ್ರ್ ಆಗುತ್ತೆ. ನಾನು ಹೋಗಿ ದೊಡ್ಡದೇ ಬೇಕು ನನಗೆ ಅಂತ ನಾನು ಕೇಳೋಕ್ಕಾಗೋದಿಲ್ಲ, ನನಗೇನು ಬೇಕೋ ಅಷ್ಟೇ ಯೋಚನೆ ಮಾಡಿರ್ತೀನಿ. ಸೊ ಈ ಸಿನಿಮಾ ಬೇರೆ ಏನೋ ಕೇಳ್ತಿದ್ದೆ, ಅವ್ರ ಹತ್ರ ಮಾಡ್ಸೋಣ, ರೀ ರೆಕಾರ್ಡಿಂಗ್ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ, ಲೂಸಿ ಅದೆಲ್ಲ ಅವ್ರಿಗೊಂದು ಇತ್ತು, ಈ ಥರದೊಂದು ಕತೆಗೆ ಅವರು ಒಳಗೆ ಬಂದರೆ ಚೆನ್ನಾಗಿರುತ್ತೆ ಅಂತ. ಹಾಗಾಗಿ ಅವ್ರನ್ನ ಅಪ್ರೋಚ್ ಮಾಡಿ ಅವ್ರು ಬಂದು ತುಂಬ ಬ್ಯುಸಿ ಇದ್ದು ನೇರವಾಗಿ ಮಾಡೋಕ್ಕಾಗಲ್ಲ ಅಂತ ಹೇಳೋಕ್ಕಾಗಿದೆ. ಕತೆ ಕೇಳ್ಬಿಟ್ಟು ಏನಾದ್ರು ಹೇಳೋಣ ಅಂತ ಬಂದವರು ಅವ್ರ ಮಾತಲ್ಲೇ ಹೇಳಿದ್ದಿದ್ದು, ನಾನು ಕತೆ ಕೇಳಿ ಆಮೇಲೆ ಮಾಡ್ತೀನಿ ಅಂತ ಆಗಿದ್ದು. ರೀ ರೆಕಾರ್ಡಿಂಗ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ಸರ್, ಎಸ್ಪೆಷಲಿ ಇಂಟರ್ವಲ್ ಮತ್ತು ಕ್ಲೈಮ್ಯಾಕ್ಸ್ ಭಾಗಗಳು. ಅದು ಸ್ವಲ್ಪ ಆ ಕಡೆ ಈ ಕಡೆ ಅದು ಸಪ್ಪೆ ಆಗುವ ಚಾನ್ಸಸ್ಗಳಿರುವಂಥ ವಿಷಯ ಅದು. ಅದನ್ನು ತುಂಬ ದೊಡ್ಡ ಮಟ್ಟದಲ್ಲಿ ತರಿಸಿದ್ದಾರೆ. ಸಿನಿಮಾ ಮುಗಿಸಿ ಹೊರಗೆ ಬರುವಾಗ ರೀ ರೆಕಾರ್ಡಿಂಗ್ ಸಹ ತುಂಬ ಕಾಡುತ್ತೆ ಅನ್ನೋದು ನನ್ನ ನಂಬಿಕೆ. ಅದಾದಮೇಲೆ Naveen sir first time negative ಮಾಡಿದ್ದಾರೆ.
ಹಾಂ,
ತುಂಬ ದಿನಗಳವರು ಸಿನಿಮಾಗಳು ಮಾಡಲಿಲ್ಲ. ಅದು ಸಹ ನನಗೆ ಅವರು ದಿಮಾಕು ಸಿನಿಮಾದಿಂದ ಅವ್ರ ಜೊತೆ ಕೆಲಸ ಮಾಡಿದ್ದೀನಿ. ಅದೇ
ಇನ್ಫ್ಯಾಕ್ಟ್ ನಾನು ಕಾಲೇಜ್ ಡೇಸಿಂದನೂ ನೋಡ್ತಾ ಇದ್ದೀನಿ ಸರ್ ನವೀನ್ ಸರ್.
ಕನ್ನಡ ಚಿತ್ರರಂಗದ ಒಂದು ದುರಂತ. ಯಾಕೆಂದ್ರೆ ಕದಂಬ ಸಿನಿಮಾದಂಥ ಸಿನಿಮಾದಲ್ಲೇ
ಹೌದು ಹೌದು ಹೌದು.
ಆಫ್ the record ಅದು ಕೆಲವು ಸೀನ್ಗಳೆಲ್ಲ ಕಟ್ ಮಾಡಿ ಏನೇನೇನೋ ಆಯ್ತದು. ಅವರ ಅಂದರೆ ಒಬ್ಬ ಪ್ರತಿಭಾವಂತ ತನ್ನ ಪ್ರತಿಭೆ ತೋರಿಸಿದಾಗ ಮಾನ ಸನ್ಮಾನ ಸಿಗಬೇಕು, ಕತ್ತರಿ ಸಿಗಬಾರ್ದು. ಆದರೆ ಅದನ್ನು ಅನುಭವಿಸಿದ ಹುಡುಗ, ಬಟ್ ಅವನನ್ನು ಬಳಸ್ಕೊಳ್ಳಿಲ್ಲ. ನನಗೆ ಇಲ್ಲಿ ನೋಡಿದಾಗ ಖುಷಿ ಆಯ್ತು.
ನಂಗೆ ಬಾರಿ ಫೇವ್ರೇಟ್ ಆ್ಯಕ್ಟರ್ ಅವರು.
ಹೌದು.
ನಾನು ತುಂಬ ಸಲ ಹೇಳಿದ್ದೀನಿ ಅವರಿಗೆ.
ಸೊ ಅವರು ಇದ್ದಾರೆ, ಅವರು ಒಂಥರ ಬೇರೆ ಥರದ ಶೇಡಲ್ಲಿ ಇದ್ದಾರೆ. ಖಂಡಿತ ನಾವೆಲ್ಲರೂ ಸೇರ್ಕೊಂಡು ನಾವು ಡಿಸಪಾಯಿಂಟ್ ಮಾಡಲ್ಲ ಅನ್ನುವ ನಂಬಿಕೆ ಅಂತೂ ಇದೆ ಸರ್.
ಮತ್ತು ಅರುಣಾ ಬಾಲರಾಜ್ ಅವರು ಅಂದರೆ ತುಂಬ ಸಿನಿಮಾಗಳ ತಾಯಿ ಪಾತ್ರ ಮಾಡಿದ್ದಾರೆ. ಇದು ಅಂಥದ್ದೇ ಅಲ್ವಾ ಅನ್ನೋ ಥರ ಇರುತ್ತೆ. ಬಟ್ ಒಳಗಡೆ ಬಂದರೆ ಖಂಡಿತವಾಗ್ಲೂ ಬೇರೆ ಥರ ಇದೆ. ತುಂಬ ಕಥೆನ ಅವರೇ ನಡೆಸ್ತಿದ್ದಾರಾ, ಎಲ್ಲದಕ್ಕೂ ಅವರೇ ಕಾರಣನ, ತುಂಬ ವಿಷಯಗಳು ಅವ್ರ ಮೇಲೆ ಟ್ರಾವೆಲ್ ಮಾಡುವಂಥ ಸನ್ನಿವೇಶ ಇದೆ ಸರ್.
ಒಂದು ಮದರ್ ಸೆಂಟಿಮೆಂಟು ಇದೆಯಾ? ಅದು ಹೆಚ್ಚು ವರ್ಕ್ ಆಗ್ಬೋದು ಅಂತ ಅಷ್ಟು ಗಟ್ಟಿ ಇದೆಯಾ? ಅಥವಾ
ತುಂಬ ಗಟ್ಟಿ ಇದೆ ಸರ್, ತುಂಬ ಗಟ್ಟಿ ಇದೆ. ತಾಯಿ ಒಂದು ಪ್ರೊಟೆಕ್ಟರ್, ಮಗನಿಗೋಸ್ಕರ ಎಷ್ಟು ತನ್ನ ಮಗನ ಕಾಪಾಡ್ಕೊಳ್ಳೋಕ್ಕೆ, ತನ್ನ ಮಗನಿಗೇನೂ ಹಾರ್ಮ್ ಆಗದೆ ಇರೋ ಥರ ನೋಡ್ಕೊಳ್ಳೋದಕ್ಕೆ ಯಾವ ಎಕ್ಸ್ಟೆಂಡ್ಗೆ ಹೋಗ್ಬೋದು ಒಂದು ತಾಯಿ ಅನ್ನೋ ಥರದ ಲೆಕ್ಕಾಚಾರಗಳು ಇರುವಂಥ ಪಾತ್ರ ಅದು. ಬೇರೆ ಬೇರೆ ಶೇಡ್ಗಳನ್ನ ಕೊಡುತ್ತೆ ಅದು. ಅದು ಸರ್ ಜೊತೆಗೆ ಕ್ಯಾರೆಕ್ಟರ್ಗೆ ಸೀನ್ಗಳಿಲ್ಲ, ಬಟ್ ಇವರು ಒಂದು ಕಡೆ ಬಂದಾಗ ಏನು ಬ್ಯಾಲೆನ್ಸ್ ಮಾಡ್ತಾ ಇರ್ತಾರೆ ಸ್ಕ್ರೀನ್ನ ಅಥವಾ ಕತೆ ಓಘವನ್ನು, ಅಷ್ಟೇ ಸಮರ್ಥವಾಗಿ ಆ ಪಾತ್ರನೂ ಮಾಡ್ತಾ ಇರುತ್ತೆ ಇಡೀ ಸಿನಿಮಾದಲ್ಲಿ.
ಮಾರ್ಕೆಟಿನ ದೃಷ್ಟಿಯಿಂದ ಈ ಹೊತ್ತಿಗೆ ಹೇಗಿದೆ
ಸಿನಿಮಾ ಸರ್?
ಹೌದು,
ನನಗೆ ನಂಬಿಕೆ ಇದೆ ಸರ್.
ಎಷ್ಟು ಥಿಯೇಟ್ರಲ್ಲಿ ಬರ್ತಾ ಇದ್ದೀರಿ?
ಇದೆ ಸರ್. ಮಲ್ಟಿಪ್ಲೆಕ್ಸ್ಗಳ ಜೊತೆನಲ್ಲೂ ಸಿಂಗಲ್ ಥಿಯೇಟ್ರ್ಗಳನ್ನು ಬರ್ತಿದ್ದೀವಿ ನಾವು. ಅಂದರೆ ನಾವು ಹೆದರ್ಕೊಂಡು ಒಳಗೆ ಬರ್ತಿಲ್ಲ ಸರ್ ರಿಲೀಸ್ಗೆ, ತುಂಬ ನಂಬಿಕೆಯಿಂದ ಸ್ಟ್ರಾಂಗ್ ಆಗಿನೇ ರಿಲೀಸ್ ಮಾಡ್ತಿದ್ದೀವಿ ಸರ್.
ಯಾಕಂದರೆ ಜುಲೈ 19 ಇನ್ನೂ 2-3 ಸಿನಿಮಾಗಳು ಬರ್ತಾ ಇದೆ.
ಹೌದು ಸರ್, ಬರ್ತಾ ಇದೆ. ಆ ಜಾನರ್ಗಳು ಬೇರೆ, ಈ ಜಾನರ್ ಬೇರೆ, ಮತ್ತು ಒಂದು ನಂಬಿಕೆ ಇದೆ ಸಿನಿಮಾ ಮೇಲೆ, ಇದು ಆಡಿಯನ್ಸ್ನ ಕರ್ಕೊಂಡು ಬರುತ್ತೆ, ಬಂದು ನೋಡುತ್ತಾರೆ ಸರ್. ಈಗ ಕರ್ಕೊಂಬರೋದ್ರಲ್ಲೇ ನಮಗಿರೋದು ದೊಡ್ಡ ಹೋರಾಟ.
ಹೌದು,
ಕರ್ಕೊಂಡು ಬಂದಮೇಲೆ ಅವ್ರು ಬಂದು ಸಿನಿಮಾ ನೋಡಿದ್ರು ಅಂತಂದರೆ ಅವ್ರು ಖಂಡಿತವಾಗ್ಲೂ ಹೊರಗಡೆ ಹೋಗಿ ಇದ್ರ ಬಗ್ಗೆ ಮಾತಾಡ್ತಾರೆ ಮತ್ತು ಇನ್ನಷ್ಟು ಜನಗಳನ್ನ ಥಿಯೇಟ್ರ್ ಕಳಿಸ್ಕೊಡ್ತಾರೆ ಅನ್ನೋ ನಂಬಿಕೆ ಇದೆ sir.
So wish all the best.
Thank you
Thank you.
Thank you so much sir.
ಒಳ್ಳೆಯದಾಗಲಿ.
sir, thank you so much, thank you.
Thank you.